ತಿನ್ನು ಬಂಗಾರಿ, ಬೋ ತಿನ್ನು, ಯಥಾರ್ಥ ಬೋ ತಿನ್ನು ಮಗನೇ. ಜಾಣ ಜಾಣ ಜಾಣ.
ಪಾತ್ರೆ ಎಳೆ ಪಕಡ ಕಕಡಿ ಹೋಗಿ ಮಾಡಿ, ಹೋಗಿ ಮಾಡಿ, ಮಾಡೋಗಿ ಹೋಗಿ.
ಹೋಗು ಚಿನ್ನು. ಕಲ್ಲು ಅಂತ ನನ್ ಮಗ ಹುಷಾರವನೇ. ನೋಡಿ, ಈ ತರ ಈ ತರ ಊಟ ಮಾಡಿ ಎಲ್ಲ. ಈ ತರ ಮಾತ್ರ ಮಾಡ್ಬೇಡಿ ಯಾರು. ಇಲ್ಲ ಇಲ್ಲ, ಈ ತರ ಮಾಡ್ಬೇಡಿ.
ಬರೀ ಮೂಳೆ ಉಂಟು, ಮೂಳೆ ಮೂಳೆ.
ಈ- ಇಡೀ ತಟ್ಟೆಲಿರೋದೆಲ್ಲ ಅಲ್ಲೇ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಧ್ರುವರು ಯಾನ, ನಾನು ವರಲಕ್ಷ್ಮೀ ದಯಾನಂದ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅನ್ನೋ ನಂಬಿಕೆ ಮೇಲೆ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸಾಕಷ್ಟು ದಿನಗಳೇ ಆಗೋಯ್ತು ಅಲ್ವಾ ನಾನು ನಿಮ್ಮ ಮುಂದೆ ಬಂದು. ಆ್ಯಂಡ್ ಇನ್ಮೇಲೆ ಆ ರೀತಿ ಆಗಲ್ಲ, ಇನ್ಮೇಲೆ ಕಂಟಿನ್ಯೂಸ್ ಆಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಏನೇನು ಆಗ್ತಿದೆ ಅನ್ನೋ ಅಪ್ಡೇಟ್ ಎಲ್ಲ ನಿಮಗೆ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಆ್ಯಂಡ್ ಈ ವಿಡಿಯೋ ಏನು ನೋಡ್ತಾ ಇದ್ದೀರಾ, very very special and important video. ಹಾಗಾಗಿ ಸಾಕಷ್ಟು ಕಂಟೆಂಟ್ಸ್ ಬ್ಯಾಲೆನ್ಸ್ ಇದ್ದರೂ ಕೂಡ ಮೊದಲು ಇದನ್ನೇ ಹಾಕಿ ನೆಕ್ಸ್ಟು ಬಾಕಿ ಇದನ್ನೆಲ್ಲ ಮುಂದುವರ್ಸೋಣ ಅಂತ ಹೇಳ್ತಾ ಈ ವಿಡಿಯೋನೇ ಫಸ್ಟ್ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ಏನಪ್ಪ ಅಂತಂದರೆ, ಇವಾಗ ನಾವು ಕ್ವಾರ್ಟರ್ಸಲ್ಲಿರೋದು ನಿಮ್ಗೆಲ್ಲರಿಗೂ ಗೊತ್ತಲ್ವಾ. ಒಂದು ಕ್ವಾರ್ಟರ್ಸ್ ಅಂತ ಅಂದಮೇಲೆ ಫ್ಯಾಮಿಲೀಸೇ ಎಲ್ಲ ಆಲ್ಮೋಸ್ಟ್ ಇರೋ ಅಂಥದ್ದು. ಸೊ ನನ್ನ ಪ್ರೀವಿಯಸ್ ಕ್ವಾರ್ಟರ್ಸಲ್ಲಿ ಇದ್ದಿದ್ದ ಸಂದರ್ಭ ಏನಾಗ್ತಿತ್ತು ಅಂದರೆ, ಅದು ಇಂಡಿವಿಜುವಲ್ ಹೋಮ್ ಆಗಿತ್ತು, ನಿಮ್ಮೆಲ್ಲರಿಗೂ ಗೊತ್ತು. ಆ್ಯಂಡ್ ಬಟ್ ಈಗ ನಾನು ಹೊಸದಾಗಿ ಒಂದು ವರ್ಷ ಆಗಿದೆ ಬಂದು, ಬಂದಿದ್ದು ಒಂದೇ ವಾರದಲ್ಲೇ ನನಗೆ ಇಲ್ಲಿರೋ ಎಲ್ಲ ವ್ಯಕ್ತಿತ್ವಗಳು, ಮನಸ್ಸುಗಳು ನನಗೆ ತುಂಬಾ ಹತ್ತಿರ ಆಗಿದ್ದರು. ಆ ತಿಂಗಳಲ್ಲೇ ಎರಡೇ ದಿನದಲ್ಲಿ ನನ್ನ ಮಗನ ಬರ್ಡೇ ಮಾಡಬೇಕಾಗಿತ್ತು. ತುಂಬಾ ಚೆನ್ನಾಗಿ ಮಾಡಿದ್ವಿ ಕೂಡ. ಆ್ಯಂಡ್ ಯಾರೂ ಕೂಡ ಹೊಸಬ್ರ ಥರ ನಮ್ಮ ಜೊತೆ ನಡ್ಕೊಳ್ದೆ ಎಲ್ಲರೂ ಬಂದು ಭಾಗಿಯಾಗಿ ಅವ್ರ ಮನೆ ಫಂಕ್ಷನ್ ಅನ್ನೋ ಥರ ಮೊದಲನೇ ದಿನಗಳಲ್ಲೇ ಹೇಗಿದ್ದರು ಅನ್ನೋದನ್ನ ನೀವು ನೋಡಿದ್ರಿ. ಹೀಗಿರುವಾಗ ಈಗ ನಾನು ಎರಡನೇ ಒಂದು ಪ್ರೆಗ್ನೆನ್ಸಿ ಜರ್ನಿನ ಎಂಜಾಯ್ ಮಾಡ್ತಾ ಇರ್ತಕ್ಕಂಥ ಮೂಮೆಂಟಲ್ಲಿ ಬೇಸಿಗೆ ಇನ್ನೇನು ಹತ್ತಿರ ಬಂತು, ಹತ್ತತ್ರ ಒಂದು ವರ್ಷ ನಾವು ಬಂದು ಕಳೆದಾಯಿತು. ಇಂಥ ಸಂದರ್ಭದಲ್ಲಿ ಬೇಸಿಗೆ ಅಂದಾಗ ಮಕ್ಕಳಿಗೆಲ್ಲ ಸ್ಕೂಲ್ ರಜಾ ಇರುತ್ತೆ. ಸೊ ಫ್ಯಾಮಿಲಿಗಳು ಎಲ್ಲರೂ ಕೂಡ ಊರಿಗೆ ಹೋಗಿ ಒಂದಷ್ಟು ದಿನ ರೆಸ್ಟ್ ಮಾಡಿ ಬರ್ತಾರೆ, ಸ್ಪೆಷಲಿ ನಮ್ಮ ಹೆಣ್ಮಕ್ಳು ಮತ್ತು ಮಕ್ಕಳು. ಹೀಗಿರುವಂಥ ಸಂದರ್ಭದಲ್ಲಿ ನಾನು ಇನ್ನೇನು ಡೆಲಿವರಿ ಡೇಟ್ ಹತ್ರ ಬರ್ತಿದೆ ಅಂದಾಗ ನಾನು ಊರಿಗೆ ಹೋಗ್ತೀನಲ್ವ, ಹಾಗಾಗಿನೇ ಕ್ವಾರ್ಟರ್ಸಲ್ಲಿರೋರು ಎಲ್ಲರೂ ಒಂದು ರಜಕ್ಕಿಂತ ಮುಂಚೆ ಒಂದು ಗೆಟ್ ಟುಗೆದರ್ ಆಗಬೇಕು, ಅದ್ರ ಜೊತೆಗೆ ನನಗೊಂದು ವಿಶಸ್ನ ಮಾಡಬೇಕು ಅನ್ನೋ ಎರಡೂ ಉದ್ದೇಶ ಇಟ್ಕೊಂಡು ಒಂದೊಳ್ಳೆ ಮೂಮೆಂಟ್ನ ಕ್ರಿಯೇಟ್ ಮಾಡೋದಕ್ಕೋಸ್ಕರನೇ ಇರೋ ಹೆಣ್ಮಕ್ಳೆಲ್ಲ ಪ್ಲ್ಯಾನ್ ಮಾಡಿ, ಬಟ್ ನನಗೆ ಗೊತ್ತಿರಲಿಲ್ಲ, ಎಲ್ಲ ಪ್ಲ್ಯಾನ್ ಮಾಡಿ ಒಂದು ಗೆಟ್ ಟುಗೆದರ್ನ ಡಿಸೈಡ್ ಮಾಡ್ಕೊತಾರೆ. ಹಾಗಿದ್ದಾಗ ಪ್ರೀವಿಯಸ್ ಡೇ ಒಂದಿನ ಬಂದು ನನಗೆ ಈ ಥರ ಗೆಟ್ ಟುಗೆದರ್ ಇದೆ, ಊಟ ಇದೆ ಅಂತ ಹೇಳ್ಬಿಟ್ಟು ಇನ್ವೈಟ್ ಮಾಡ್ತಾರೆ. ನಾನು ಕೂಡ ಹೋ ಬರ್ತೀನಿ ಅಂತ ಹೇಳಿ ಆರಾಮಾಗಿ ಮನೇಲಿರ್ತೀನಿ. ಬಟ್ ಫ್ರೆಂಡ್ಸ್, ನೀವು ನೋಡಿ, ಬೆಳಗ್ಗೆಯಿಂದ ಸಂಜೆವರೆಗೂ ನಮ್ಮ ಹೆಣ್ಮಕ್ಳು ಮಾಡಿರೋ ಕೆಲಸ ಒಂದೊಂದಲ್ಲ. ಅವರು ನಮ್ಮದು ಮನೆ ಪಕ್ಕ ಇರ್ತಕ್ಕಂಥ ಪಾರ್ಕಿಂಗ್ ಶೆಡ್ ಏನಿದೆ ಅಲ್ವಾ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ, ನೀರು ಹಾಕಿ ಸ್ವಚ್ಛ ಮಾಡಿ, ಮತ್ತು ಅಲ್ಲಿಗೆ ಒಲೆಗಳನ್ನೆಲ್ಲ ತಂದಿಟ್ಟು, ನೆಕ್ಸ್ಟು ಸೌದೆ ಎಲ್ಲ ಕಡ್ಕೊಂಡು ಬಂದು, ಊಟ ಇದೆ ಅಂತ ಹೇಳಿದರು. ಬಟ್ ಇಷ್ಟರ ಮಟ್ಟಿಗೆಲ್ಲ ಮಾಡ್ತಿದ್ದಾರೆ ಅನ್ನೋ ಐಡಿಯಾ ಕೂಡ ನನಗಿರಲಿಲ್ಲ. ಇನ್ಫ್ಯಾಕ್ಟ್ ಅವ್ರು ನನ್ನ ಆವಾಗ ಬರಲೇಬೇಕು ವರಲಕ್ಷ್ಮಿ, ಯಾಕೆ ಬಂದಿಲ್ಲ ಅಥವಾ ಮಾಡ್ತಾಯಿದ್ದೀವಿ ಬನ್ನಿ ಅಂತ ಈ ಥರ ಯಾವುದೇ ತೊಂದರೆನೂ ನಂಗೆ ಕೊಡಲೇ ಇಲ್ಲ ಪಾಪ ಅವರು. ಬಟ್ ನಾನು ಹೋಗಿದ್ದು ಯಾವಾಗ ಗೊತ್ತಾ, ಸಂಜೆ ಅಡುಗೆ ಒಂದು ಮುಗ್ದೋಗಿ ಈವ್ನಿಂಗ್ ಇನ್ನೇನು ತಿನ್ನಬೇಕು ಅಂಥ ಟೈಮಲ್ಲಿ ನಾನು ಹೋಗಿದ್ದು. ಅಷ್ಟೊತ್ತಿಗಾಗಲೇ ಎಷ್ಟು ಕೆಲಸ ಮಾಡಿದರು ಬೆಳಗ್ಗೆಯಿಂದ ಅಂತಂದರೆ ನಂಗೆ ಆಗಲೂ ಸಹ ಗೊತ್ತಾಗಿರಲಿಲ್ಲ. ಈ ವಿಡಿಯೋಗಳು ನನಗೆ ಯಾವಾಗ ತಲುಪಿದ್ವೋ ಆವಾಗಲೇ ನನಗೆ ಏನೇನಾಗಿದೆ ಅಂತ ಗೊತ್ತಾಗಿದ್ದು. ಸೊ I am extremely ಅವ್ರಿಗೆಲ್ಲರಿಗೂ ಸಾರಿ ಹೇಳಬೇಕು ಅಂತ ಅನ್ನಿಸ್ತು. ಬಟ್ ಆದರೆ ಅವ್ರು ಯಾರೂ ಅದನ್ನು ಅಕ್ಸೆಪ್ಟ್ ಮಾಡಲ್ಲ, ನಂಗೆ ಗೊತ್ತು. ನೀವು ಆರಾಮಾಗಿ ಬಂದು ಇರಿ, ಕೂತ್ಕೊಳ್ಳಿ, ನೋಡಿ ಅಂತ ಅಂದ್ಬಿಟ್ಟು ಈ ಒಂದು ದಿನನ ನನಗೂ ಎಂಜಾಯ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು. ಸೊ ಅವರೆಲ್ಲರಿಗೂ ಥ್ಯಾಂಕ್ಫುಲ್ ಅಂತ ಹೇಳ್ತಾ ಈ ವಿಡಿಯೋಲಿ ನೀವು ನಮ್ಮ ಎರಡು ಬಿಲ್ಡಿಂಗ್, ಅಕ್ಕಪಕ್ಕದಲ್ಲಿ ಎರಡು ಬಿಲ್ಡಿಂಗ್ ಇದೆ ನಮ್ಮದು ಕ್ವಾರ್ಟರ್ಸಲ್ಲಿ. ಸೊ ಎರಡೂ ಮನೆಗಳಲ್ಲಿರ್ತಕ್ಕಂತಹ ಫ್ಯಾಮಿಲಿಗಳು ಸೇರಿ ಈ ದಿನಾನ ಒಂದು ಸೆಲೆಬ್ರೇಟ್ ಮಾಡ್ತಾ ಇರೋವಂಥದ್ದು. ದೊಡ್ಡ ಏನು ವಿಶೇಷ ಅಂತ ಅನ್ನೋದಕ್ಕಿಂತ ವಿಶೇಷನ ಕ್ರಿಯೇಟ್ ಮಾಡ್ಕೊಂಡಿರೋವಂಥದ್ದು ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಎಲ್ಲರೂ ನಾನು ಹೇಳದ್ನಲ್ಲ, ಬೇಸಿಗೆಗೆ ಹೋಗೋಕ್ಕಿಂತ ಮುಂಚೆ ಒಂದು ಗೆಟ್ ಟುಗೆದರ್ ಆಗಬೇಕು, ಒಂದು ಒಳ್ಳೆ ಔತಣಕೂಟ ಆಗಬೇಕು ಅನ್ನೋ ಕಾರಣಕ್ಕೆ. ಬಟ್ ಆ ದಿನ ಒಂದು ಬೇಜಾರು ಏನಂದರೆ, ಧ್ರುವಂಗೆ ನೈಟ್ ಡ್ಯೂಟಿ ಇತ್ತು, ಆಮೇಲೆ ಸಾಕಷ್ಟು ಗಾಳಿ ಇತ್ತು, ಮಳೆ ಇತ್ತು, ಹಾಗಾಗಿ ಅವ್ರಿಗೆ ಅವತ್ತು ಅವ್ರು ಬರೋಕ್ಕಾಗಿರಲಿಲ್ಲ. ಬಾಕಿಯವರೆಲ್ಲ ಇದ್ದರು. ಅವರೊಬ್ಬರನ್ನ ಮಿಸ್ ಮಾಡ್ಕೋತಿದ್ದೆ ಅನ್ನೋದು ಬಿಟ್ಟರೆ ವಂಡರ್ಫುಲ್ ಡೇ ಅನ್ಬೋದು ಫ್ರೆಂಡ್ಸ್. ಬಟ್ ಬೆಳಗಿನ ಎಷ್ಟು ಕೆಲಸ ಮಾಡಿದ್ದಾರೆ ಗೊತ್ತಾ ನಮ್ಮ ಹೆಣ್ಮಕ್ಳು. ನಿಜವಾಗ್ಲೂ ನೋಡಿದ್ರಲ್ಲ ನೀವು ಸ್ಟಾರ್ಟಿಂಗಿಂದನೇ ಸೌದೆನೆಲ್ಲ ಅದನ್ನು ಕಡ್ಕೊಂಡು ಬಂದು ಇಲ್ಲೆಲ್ಲ ಕ್ಲೀನ್ ಮಾಡಿ ಕಲ್ಲೆಲ್ಲ ತಂದು ಜೋಡಿಸಿ ಅಡುಗೆಗೆ ಏನು ಬೇಕೆಲ್ಲ ವ್ಯವಸ್ಥೆ ಮಾಡಿಕೊಂಡು ಎಲ್ಲ ರೆಡಿ ಆದಮೇಲೆ ನಾನು ಹೋದೆ. ನಂಗೆ ನಿಜವಾಗ್ಲೂ ಶೇಮ್ ಅನ್ನಿಸ್ಬಿಡ್ತು. ಬಟ್ ನಿಜವಾಗ್ಲೂ ವಂಡರ್ಫುಲ್ ಡೇ ಫ್ರೆಂಡ್ಸ್, ಅದಂತೂ ಹೇಳೋದಕ್ಕೆ ಮಾತೇ ಇಲ್ಲ. ನಾನು ಆರಾಮಾಗಿ ಈವ್ನಿಂಗ್ ಹೋಗಿ ಕೂತ್ಕೊಂಡೆ. ಬಟ್ ಯಾರಿಗೂ ಒಂದು ಸಣ್ಣ ಅದರ ಬೇಜಾರು ಅನ್ನೋದು ಏನೂ ಇಲ್ಲ, ಯಾಕಂದರೆ ಅವರು ನನ್ನಿಂದ ಏನೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಬಟ್ ನಾನು ಆಗಿ ನಾನಾಗಿ ನಾನು ಹೋಗದೆ ಸುಮ್ಮನೆ ಅತಿಥಿ ಥರ ಸಂಜೆ ಹೋಗಿದ್ದು ನನಗೆ ಬೇಜಾರಿತ್ತು ಅಷ್ಟೆ. ನೋಡಿ, ಇಲ್ಲಿ ಫಸ್ಟು ಅವತ್ತು ಚಿಕನ್ ಗ್ರೇವಿ ಮತ್ತು ಬಿರಿಯಾನಿನ ಮನೆಯಲ್ಲಿ ಆವತ್ತು ಎಲ್ಲರೂ I mean ಎಲ್ಲರೂ ಅಡುಗೆ ಮಾಡಿಟ್ಟಿದ್ದಂಥದ್ದು. ನಾನು ಹೋಗೋಷ್ಟೊತ್ತಿಗಾಗಲೇ ಬಿರಿಯಾನಿ ಆಗಿಬಿಟ್ಟಿತ್ತು. ಸೊ ಇವಾಗ ಚಿಕನ್ ಗ್ರೇವಿ ಮಾಡ್ತಾಯಿದ್ರು. ಅಲ್ಲೂ ಕೂಡ ನಾನು ಒಂದು ನಯಾ ಪೈಸದ ಕೆಲಸನೂ ಮಾಡಿಲ್ಲ ಫ್ರೆಂಡ್ಸ್, ಸುಮ್ಮನೆ ಹೋಗಿ ತಿನ್ಕೊಂಡು ಬಂದೆ. ನಂಗೆ ಅದೊಂದು ಬೇಜಾರಿದೆ, ಬಟ್ ಇರಲಿ, ಈ ವರ್ಷ ಓಕೆ, ನೆಕ್ಸ್ಟ್ ವರ್ಷವೂ ಸ್ವಲ್ಪ ಕಾಂಪನ್ಸೇಷನು. ಅದಾದಮೇಲೆ ಮತ್ತೆ ನೀವು ದಿನಗಳು ನೋಡ್ತಾ ನೋಡ್ತಾ ನಾವು ಕ್ವಾರ್ಟರ್ಸಲ್ಲಾಗೋ ಎಲ್ಲ ಹಬ್ಬ, ಎಲ್ಲ ಔತಣಕೂಟ, ಎಲ್ಲ ಕಾರ್ಯಕ್ರಮಗಳನ್ನ ನೀವು ಮುಂದಿನ ದಿನಗಳಲ್ಲಿ ನೋಡ್ಬೋದು. ನೋಡಿ ಇಲ್ಲಿ ಚಿಕನ್ ಗ್ರೇವಿಗೆ ಏನೇನು ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು ಆಲ್ರೆಡಿ. ಸೊ ಮಸಾಲೆ ಗಿಸಾಲೆ ಎಲ್ಲ ರೆಡಿ ಇತ್ತು, ಜಸ್ಟ್ ಕುಕ್ ಮಾಡೋದಷ್ಟೇ ಬಾಲ್ ಬ್ಯಾಲೆನ್ಸ್ ಇದ್ದಿದ್ದು, ಅದನ್ನೆಲ್ಲ ಮಾಡ್ಕೊಳ್ತಾ ಇದ್ದಾರೆ ಇಲ್ಲಿ. ಮಾನವ ಸಂಘಜೀವಿ, ಹಾಗಾಗಿನೇ ನಾವು ಒಬ್ಬಂಟಿಯಾಗಿ ಅಥವಾ ಒಂದೇ ಕುಟುಂಬದಲ್ಲಿ ಜೀವನವನ್ನು ಅಷ್ಟು ಈಸಿಯಾಗಿ ಸಾಗ್ಸೋಕೆ ಬರಲ್ಲ. ಆ ಥರ ಯಾರಾದ್ರು ಸಾಗಿಸ್ತಿದ್ದಾರೆ ಅಂದರೆ ಅವ್ರು ಸ್ವಲ್ಪ ಬೇರೆ ವರ್ಗಕ್ಕೆ ಅಂತಲೇ ನಾವು ಥಿಂಕ್ ಮಾಡ್ಬೋದು. ಬಟ್ ನಮ್ಗೆ ಹೀಗಿರುವಂಥ ಸಂದರ್ಭದಲ್ಲಿ ಅಕ್ಕಪಕ್ಕದ ಜನ ಆಗ್ಬೋದು, ಸ್ನೇಹಿತರಾಗ್ಬೋದು, ಇದು ಎಲ್ಲವೂ ಕೂಡ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಪಾತ್ರೆ ಎಳೆ ಮಕ್ಕಳ ಕೊಕ್ಕಡಿ ಬನ್ನಿ. ಹೋಗಿ ಮಾಡಿ, ಹೋಗಿ ಮಾಡಿ, ಮಾಡೋಗಿ ಹೋಗಿ.
ಹೋಗು ಚಿನ್ನು.
ಹೋಗಿ ಇಲ್ಲಿಗೆ ಕಲೆ
ಕಲ್ಲು ಅಂತ ನನ್ ಮಗ ಹುಷಾರವನೇ.
ಇಲ್ಲೇ ಮಾಡಿ.
ಈ ರೀತಿಯಾದಂತಹ ಒಡನಾಟದಲ್ಲಿ ಬದುಕೋದೇ ನನಗೂ ಕೂಡ ತುಂಬ ಇಷ್ಟ. ಅಂತಹ ಒಂದು ವಾತಾವರಣವನ್ನು ನಾನು ಈಗಿರೋ ದಿನಗಳಲ್ಲಿ ಮತ್ತು ಈಗಿರೋ ಜಾಗದಲ್ಲಿ ಪಡ್ಕೊಂಡಿದ್ದೀನಿ ಅಂತ ಹೇಳೋದಕ್ಕೆ ನಂಗೆ ನಿಜವಾಗ್ಲೂ ತುಂಬ ಖುಷಿ ಇದೆ ಫ್ರೆಂಡ್ಸ್. ನನಗೆ ಯಾವತ್ತೂ ಇಲ್ಲಿ ಯಾರೂ ಕೂಡ ಹೊಸ್ದಾಗಿ ಬಂದಿರೋರು ಅಂತ ಆಗಲಿ ಅಥವಾ ಅವರೆಲ್ಲ ಮುಂಚೆಯಿಂದನೂ ತುಂಬ ವರ್ಷದಿಂದ ಜೊತೇಲಿರೋರು ಅನ್ನೋ ರೀತಿಯಾಗಿ ನನಗೆ ಯಾವತ್ತೂ ಬಿಂಬಿಸೇ ಇಲ್ಲ ಮತ್ತು ನನಗೂ ಆ ಥರ ಯಾವುದೇ ಫೀಲ್ ಆಗಿಲ್ಲ. ಅಷ್ಟು ಒಳ್ಳೆ ಮನಸ್ಸುಗಳನ್ನ ನಾನಿಲ್ಲಿ ಸುತ್ತಮುತ್ತ ನೋಡಿರುವಂಥದ್ದು. ಇಲ್ಲಿ ನೋಡಿ ಮಕ್ಕಳು ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ, ಹಾಗೆ ಹೆಣ್ಮಕ್ಳು ಕೂಡ ಅಡುಗೆ ಮಾಡ್ತಾನೆ ಎಂಜಾಯ್ ಮಾಡ್ತಾಯಿದ್ರು. ಅದ್ರ ಜೊತೆಗೆ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಪಾರ್ಟ್ ಅಂತ ನನಗಿಲ್ಲಿ ಅನಿಸಿದ್ದು, ನನಗೋಸ್ಕರ ಎಲ್ಲರೂ ಅರಿಶಿನ ಕುಂಕುಮನ ಕೊಟ್ಟು ಅವ್ರ ಊರಿಗೆ ಹೋಗೋಕ್ಕಿಂತ ಮುಂಚೆ ಆಶೀರ್ವಾದ ಮಾಡಿರೋ ಅಂಥದ್ದು ಫ್ರೆಂಡ್ಸ್. ಇದಂತೂ ಮೋಸ್ಟ್ ಪ್ರೀಶಿಯಸ್ ಮೂಮೆಂಟ್ ಈ ವರ್ಷದಲ್ಲಿ ನನಗೆ ಈವರೆಗೂ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಪ್ರತಿಯೊಬ್ಬರು ಕೂಡ ಫಸ್ಟ್ ಆಫ್ ಆಲ್ ಅಲ್ಲಿ ಅರಿಶಿನ ಕುಂಕುಮ ಹೂವು ಅಂತ ತಂದಾಗ ನಾನು ಮೇ ಬಿ ಎಲ್ಲರೂ ಇಟ್ಕೊಳ್ಳೋಕ್ಕೆ ಅಂತ ಅಂದ್ಕೊಂಡೆ. ಬಟ್ ಅದನ್ನು ಪರ್ಟಿಕ್ಯುಲರಾಗಿ ನನಗೆ ಅವ್ರು ಪ್ಲ್ಯಾನ್ ಮಾಡಿದರು ಅಂದಾಗ ನಂಗೆ ಒಂಥರ ಹೇಳ್ಕೊಳಕ್ಕಾಗಲ್ಲ, ಬಟ್ ತುಂಬ ಎಮೋಷ್ನಲ್ ಮೂಮೆಂಟ್ ಅಂದರೆ ನಿಜವಾಗ್ಲೂ ತಪ್ಪಾಗಲ್ಲ. ಸೊ ಪ್ರತಿಯೊಬ್ಬರು ಹೆಣ್ಮಕ್ಳು ನಂಗೆ ಅರಿಶಿನ ಕುಂಕುಮ ಇಟ್ಟು ಹೂವು ಮುಡಿಸಿ ಬಳೆ ತೊಡಿಸಿ, ಅದಕ್ಕಿಂತ ಇನ್ನೇನು ಬೇಕು, ಒಂದು ಮುತ್ತೈದೆ ಆಗಿ ಒಂದು ಹೆಣ್ಣಾಗಿ ನಮ್ಮ ಹೆಣ್ಮಕ್ಳಿಗೆ ಅದಕ್ಕಿಂತ ಪ್ರೀಶಿಯಸ್ ಇನ್ನೇನೂ ಇಲ್ಲ ಅನ್ನೋ ನನ್ನ ನಂಬಿಕೆ.
ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಎಲ್ಲೆಲ್ಲಿದ್ದವರು ಒಂದು ಕಡೆ ಸೇರಿದಾಗ ಆ ಒಂದು ಮನೋಭಾವ ಬರೋದಿದೆಯಲ್ಲ, ಅದು ತುಂಬ ದೊಡ್ಡದು. ಅದು ಇಲ್ಲಿರೋರು ಎಲ್ಲರಿಗೂ ಇರೋದು ನಂಗೆ ತುಂಬಾ ಖುಷಿ ಕೊಟ್ಟಿರುವಂಥ ವಿಷಯ. ಸೊ ಎಲ್ರಿಗೂ thank you so much. Specially Bharathi ಅಕ್ಕ, ಕವಿತಾ ಅಕ್ಕ, ಮೇಘು, ಆಮೇಲೆ ರೂಪಾ, ಬಿಂದು, thanks a lot ನಿಮ್ಮೆಲ್ಲರಿಗೂ ಕೂಡ ಈ ಮೂಲಕ ವಿಡಿಯೋ ಮುಖಾಂತರ ಹೇಳ್ತಿದ್ದೀನಿ. ನಂಗೆ ಗೊತ್ತು ಇದು ತುಂಬ ಚಿಕ್ಕ ಪದ, ಬಟ್ ನಾನು ತುಂಬ ಪ್ರೀತಿಯಿಂದ ಮನಸಾರೆ ಹೇಳ್ತಾ ಇದ್ದೀನಿ. ಎಲ್ರಿಗೂ ತುಂಬ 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 ಧನ್ಯವಾದ.
ತಿನ್ನು ಬಂಗಾರಿ, ಬುವ ತಿನ್ನು, ಯಥಾರ್ಥ ಬುವ ತಿನ್ನು ಮಗನೇ. ಜಾಣ ಜಾಣ ಜಾಣ. ಆ ಕೈಯಲ್ಲಿ ತಿನ್ಬಾರ್ದು.
ಅಲ್ಲವ್ವ, ಆ ಕಡೆ ಸೈಡ್ ತಿನ್ನಿ, ಏನ್ ಮಾಡೋದ, ತಿನ್ನಾಗೆ ಬರ್ತದ ನೋಡು. ನಿಧಾನ ತಿನ್ನ.
ಅಡುಗೆ ಆಯಿತು. ಊಟ ನಾನ್ ವೆಜ್ ತಿಂತಾ ಇದ್ದಿದ್ದರಿಂದ ಅದಕ್ಕೂ ಮುಂಚೆ ಅರಶಿನ ಕುಂಕುಮ ಕೊಟ್ಟಿದ್ದು ಎಲ್ಲ ಆಯಿತು. ಇನ್ನು ಮೇನ್ ಪಾರ್ಟ್ ಔತಣಕೂಟ ಅಲ್ವಾ. ಮೊದಲನೇದಾಗಿ ಮಕ್ಕಳು ಎಷ್ಟು ಚೆನ್ನಾಗಿ ಕೂತ್ಕೊಂಡಿದ್ದಾರೆ ನೋಡಿ ಸಾಲಾಗಿ. ಫಸ್ಟು ಮಕ್ಳಿಗೆ ಒಂದು ರೌಂಡ್ ಎಲ್ಲರಿಗೂ ಊಟ ಕೊಟ್ಟು, ಊಟ ಮುಗಿದ ಮೇಲೆ ಆಮೇಲೆ ಎಲ್ಲರ ಮನೆ ಯಜಮಾನ್ರು ಅಂದರೆ ಗಂಡು ಮ ಗಂಡಸರಿಗೆ ಊಟನ ಬಡಿಸಿ ಅವ್ರದ್ದೆಲ್ಲ ಮುಗಿದ ಮೇಲೆ ನಾವು ಹೆಣ್ಮಕ್ಳು ಊಟಕ್ಕೆ ಕೂತಿದ್ದು. ಚೆನ್ನಾಗಿತ್ತು ಒಂಥರ. ಎಲ್ಲರೂ ಒಟ್ಟಿಗೆ ಕೂತ್ಕೊಬಿಟ್ಟಿದ್ರು ಅಲ್ಲಿ ಸ್ಪೇಸ್ ಇಲ್ಲದೆ ಇರಲಿ ಇರಲಿಲ್ಲ. ಹಾಗಾಗಿ ಫಸ್ಟು ಪ್ರಿಫರೆನ್ಸ್ ವೈಸ್ ಯಾರ್ಯಾರಿಗೆ ಹಾಕಬೇಕು ಅನ್ನೋದನ್ನು ತಲೇಲಿ ಇಟ್ಕೊಂಡು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಸೊ ಫಸ್ಟು ಮಕ್ಕಳು, ಆಮೇಲೆ ಗಂಡಸರು, ಲಾಸ್ಟಲ್ಲಿ ಎಲ್ಲ ಹೆಣ್ಮಕ್ಳು ಊಟಕ್ಕೆ ಕೂತ್ಕೊಂಡಿದ್ದು. ಆಮೇಲೆ ಎಲ್ಲರದು ಊಟ ಆದಮೇಲೂ ಕೂಡ ನಾನು ಬಂದುಬಿಟ್ಟೆ. ಆಮೇಲೂ ಅದೆಲ್ಲ ಕ್ಲೀನ್ ಮಾಡಿ ತೆಗೆದು ಅದನ್ನು ಕೂಡ ಎಲ್ಲರೂ ಮುಗಿಸಿ ಹೋಗಿದ್ರು. ಎಷ್ಟು ಗ್ರೇಟ್ ಅಲ್ವಾ ನಮ್ಮ ಹೆಣ್ಮಕ್ಳು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಮುಂದಿನ ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರೂ ನಗ್ನಗ್ತಾ ಇರಿ. ಕನ್ನಡಿಗರಾದ ನಾವು ಕನ್ನಡವನ್ನು ಹೆಚ್ಚು ಹೆಚ್ಚು ಪ್ರೀತಿಸೋಣ ಅಂತ ಹೇಳ್ತಾ, ಹಾಂ ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ, ವಿಡಿಯೋ ಸ್ವಲ್ಪ ಇಷ್ಟ ಆಗಿದ್ರು ಕೂಡ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ. ನಿಮ್ಮ ಯಾವುದೇ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಬರೀರಿ ಅಂತ ಹೇಳ್ತಾ stay tune Dhruvaru Yaana. Tata, bye.
Bye bye, good night. ನೋಡಿ, ಈ ತರ ಈ ತರ ಊಟ ಮಾಡಿ ಎಲ್ಲ. ಈ ತರ ಮಾತ್ರ ಮಾಡ್ಬೇಡಿ ಯಾರು. ಇಲ್ಲ ಇಲ್ಲ, ಈ ತರ ಮಾಡ್ಬೇಡಿ.
ಇಲ್ಲ, ಇದ್ರಲ್ಲಿ ಬರೀ ಮೂಳೆ ಉಂಟು, ಮೂಳೆ ಮೂಳೆ.
ಇಡೀ ತಟ್ಟೆಲಿರೋದೆಲ್ಲ ಅಲ್ಲೇ ಇದೆ. ಬಾಯ್ ಮೇಗು, ಬಾಯ್.
ಗ್ಲಾಸ್.
ರೂಪ, ಬಾಯ್ ಮಾಡ್ಬಿಡಿ.
ಬಾಯ್ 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 ಬಾಯ್.
ಆಯ್ತು.
ಆಂಟಿ ಹೋಗಿ. ಆ.